ಬಂಗಾರಪೇಟೆ ರೇಣುಕಾ ಯಲ್ಲಮ್ಮ ದೇವಿ ಒಂದು ವರ್ಗ ಅಥವಾ ಸಮುದಾಯಕ್ಕೆ ಸೀಮಿತವಾದ ದೇವರಲ್ಲ. ಇಡೀ ದಕ್ಷಿಣ ಭಾರತದಲ್ಲಿ ಮಾತೃದೇವಿಯ ರೂಪದಲ್ಲಿ ಆರಾಧಿಸಲ್ಪಡುವ ಸಾಕ್ಷಾತ್ ಪಾರ್ವತಿ ದೇವಿಯಾಗಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಇಂದು ದೇವಿಯ ರಥೋತ್ಸವ ಆಚರಿಸಲಾಗುತ್ತಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಶ್ರೀ ರೇಣುಕಾ ಯಲ್ಲಮ್ಮ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಬೃಹತ್ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಭರತ ಹುಣ್ಣಿಮೆ ಪ್ರಯುಕ್ತ ಇಂದು ದೇವಿಯ ರಥೋತ್ಸವ ಜಾತಿ, ಧರ್ಮ, ಪಕ್ಷರಹಿತವಾಗಿ ಆಚರಣೆ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು.
ಕೇವಲ ಒಂದು ಸಮುದಾಯಕ್ಕೆ ಮೀಸಲಾಗಿದೆ. ಇವತ್ತೇನು ಸವದತ್ತಿಯಲ್ಲಿ ಎಲ್ಲಮ್ಮ ದೇವಸ್ಥಾನ ಇದೆ, ಮೂಲ ಸ್ಥಾನ. ಅಲ್ಲಿ ನೋಡಿದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಶೇಕಡ 50ರಷ್ಟು ಭಾಗ ಎಲ್ಲ ಸಮುದಾಯದ, ಲಿಂಗಾಯತರಾದಿಯಾಗಿ, ಗೊಲ್ಲರಾದಿಯಾಗಿ ಎಲ್ಲ ಸಮುದಾಯ ಕೂಡ ಇವತ್ತು ರೇಣುಕಾ ಎಲ್ಲಮ್ಮನನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಇದರೊಟ್ಟಿಗೆ ಆ ತಾಯಿ ಶಕ್ತಿ ದೇವತೆ, ಎಲ್ಲರೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ದೇವತೆ ರೇಣುಕಾ ಎಲ್ಲಮ್ಮನವರು. ಅವರ ಇತಿಹಾಸ ನೋಡಿದಾಗ ಬಹುಶಃ ದುಷ್ಟರನ್ನು ಸಂಹಾರ ಮಾಡಿ ಜನರನ್ನ ರಕ್ಷಣೆ ಮಾಡತಕ್ಕಂಥ ಇತಿಹಾಸ.
ಭವನ ನಿರ್ಮಾಣಕ್ಕೆ 30 ಗುಂಟೆ, ದೇವಸ್ಥಾನಕ್ಕೆ 10 ಎಕರೆ ಜಮೀನು. ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯು ಸರ್ವಾಂತರ್ಯಾಮಿಯಾಗಿ ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆಗೆ ಜನ್ಮ ತಾಳಿ ಬೇಡಿ ಬಂದವರ ಇಷ್ಟಾರ್ಥ ಸಿದ್ಧಿಸುವ ಮತ್ತು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ಶಕ್ತಿ ಹೊಂದಿದ್ದಾರೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುದೊಡ್ಡ ಸಮುದಾಯವಾಗಿದ್ದು, ದೇಶಿಹಳ್ಳಿ ಸಮೀಪದ ಸರ್ವೆ ನಂಬರ್ 15ರಲ್ಲಿ 30 ಗುಂಟೆ ಜಮೀನು ಹಾಗೂ ಹೊಳ್ಳಲಿ ಸಮೀಪದ ಸರ್ವೆ ನಂಬರ್ 103ರಲ್ಲಿ 10 ಎಕರೆ ಜಮೀನು ನೀಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ ಮಾತನಾಡಿ, ಸಮಾಜದ ಎಲ್ಲ ಜಾತಿ, ಧರ್ಮ, ಮತ, ಪಂಥಗಳ ಎಲ್ಲೆಯನ್ನ ಮೀರಿ ಸರ್ವರ ಉಜ್ವಲ ಮತ್ತು ಉತ್ಕೃಷ್ಟ ಭವಿಷ್ಯ ರೂಪಿಸುವ ಸಲುವಾಗಿ ಕ್ಷೇತ್ರಾದ್ಯಂತ ಭರತ ಹುಣ್ಣಿಮೆಯಂದು ವಿಶೇಷ ಪೂಜೆ ಸಲ್ಲಿಸಲಾಗಿತ್ತು. ತದನಂತರ ಇಂದು ರಥೋತ್ಸವ ಏರ್ಪಡಿಸಲಾಗಿದ್ದು, ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ದೇವಿ ಹೊತ್ತ ಪಲ್ಲಕ್ಕಿಗಳು ಆಗಮಿಸಿ ಜಾತ್ರೆಯ ರೂಪದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದರು.
ಶಾಸಕರಾಗತಕ್ಕಂಥ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರೇ, ಮತ್ತೊಬ್ಬ ಈಗ ತಾನೇ ಅರ್ಜೆಂಟು ಹೊರಗಡೆ ಹೋಗ್ಬೇಕಂತ ಮಾತು, ಹುಣ್ಣಿಮೆ ದಿವಸ ಮಾಡ್ತಕ್ಕಂಥ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಸೌದತ್ತಿ ಎಲ್ಲಮ್ಮ ಅವತ್ತು ವಿಶೇಷ ಪೂಜೆ ದಿವಸ ಎಲ್ಲ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ್ರೆ ಅವತ್ತು ಬುಧವಾರ ದಿವಸ ಬೇರೆಯವರಿಗೆ ತೊಂದರೆ ಆಗ್ತದೆ, ಟ್ರಾಫಿಕ್ ಜಾಮ್ ಆಗ್ತದೆ, ಬರ್ತಕ್ಕಂಥ ತೊಂದರೆ ಆಗ್ತಕ್ಕಂಥದ್ದನ್ನು ಅನೇಕ ಮುಖಂಡರ ಸಲಹೆ ಮೇರೆಗೆ 12ನೇ ತಾರೀಕಿಂದ ಇವತ್ತು 16ನೇ ತಾರೀಕು ಮುಂದಕ್ಕೆ ಹಾಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈ ಕಾರ್ಯಕ್ರಮವನ್ನು 8ನೇ ವರ್ಷ ನಾವು ಈ ಸೌದತ್ತಿ ಎಲ್ಲಮ್ಮ ಕಾರ್ಯಕ್ರಮವನ್ನು ಅದ್ದೂರಾಗಿ ಬಂಗಾರಪೇಟೆಯಲ್ಲಿ ಎಲ್ಲ ಸಮುದಾಯ ಮುಖಂಡರು ಮತ್ತು ಬೇರೆಯವರು ಕೂಡ ನಮಗೆಲ್ಲ ಕೂಡ ಒತ್ತು ಕೊಟ್ಟು ಕಾರ್ಯಕ್ರಮವನ್ನ ಸುಮಾರು 8 ಮಾಡ್ತಾ ಇದ್ದೀವಿ.
ನಿಜವಾಗ್ಲೂ ಕೂಡ ನನಗೆ ಬಹಳ ಬಹಳ ಸಂತೋಷ ಆಗ್ತದೆ. ಬೆಳಗ್ಗೆ ನಾನು ನೋಡ್ತಾ ಇದ್ರೆ ಪಲ್ಲಕ್ಕಿಗಳು, ಎಲ್ಲಾ ಕಡೆನೂ ಪಲ್ಲಕ್ಕಿಗಳು. ಕೆಜಿಎಫ್ ಕಡೆಯಿಂದ ಬರ್ತಕ್ಕಂಥ ಕೆಜಿಎಫ್ ರಸ್ತೆ ಪಲ್ಲಕ್ಕಿಗಳು, ಕಾಮಸನ್ ಕಡೆ ಪಲ್ಲಕ್ಕಿಗಳು, ಬೂದಿಕೋಟೆಯಿಂದ ಪಲ್ಲಕ್ಕಿಗಳು, ಕೋಲಾರ ಕಡೆಯಿಂದ ಪಲ್ಲಕ್ಕಿಗಳು. ಆ ಜಾಗನೇ ಟ್ರಾಫಿಕ್ ಆಗಿ ಪಾಪ ನಮ್ಮ ಪೊಲೀಸ್ನವರು ಎಲ್ಲರೂ ಕೂಡ.
ನಾವು ಪ್ರತಿ ವರ್ಷದಂತೆ ಈ ವರ್ಷ 8ನೇ ವರ್ಷ ನಾವು ರೇಣುಕಾ ಎಲ್ಲಮ್ಮ ಜಯಂತಿ ಆಚರಣೆ ಮಾಡಿದ್ವಿ. ಸೊ ಭಾರತ ಹುಣ್ಣಿಮೆಗೆ ನಾವು ಯಾವತ್ತು ಆಚರಣೆ ಮಾಡ್ತಿದ್ವಿ. ಈ ಬಾರಿ ನಮಗೆ ರಜಾ ದಿನ ಬೇಕಾಗಿತ್ತು. ನಮ್ಮ ಎಲ್ಲ ಶಾಲಾ ಕಾಲೇಜಿಗೆ ರಜಾ ಇರುತ್ತೆ ಮತ್ತು ನಮ್ಮ ಅಫಿಷಿಯಲ್ ಸಮಾಜ, ನಮ್ಮ ಸಮುದಾಯದವರು ಇದ್ದಾರೆ, ಅವರೆಲ್ಲ ಪಾಲ್ಗೊಳ್ಬೇಕಾಗಿತ್ತು. ಹಂಗಾಗಿ ಇವತ್ತು ಭಾನುವಾರ ನಾವು ಅಂದ್ಕೊಂಡಿದ್ವಿ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 150ಕ್ಕೂ ಹೆಚ್ಚು ಪಲ್ಲಕ್ಕಿಗಳು ಆ ರೇಣುಕಾ ತಾಯಿ ಎಲ್ಲಮ್ಮನ ಮೆರವಣಿಗೆಯೊಂದಿಗೆ ಬಂದು ಬಂಗಾರಪೇಟೆ ನಗರದಲ್ಲಿ ಮುಖ್ಯ ಬೀದಿಗಳಲ್ಲಿ ಇವತ್ತು ರಥ ಚಾಲನೆ ಮಾಡಿ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮಾಡಿದ್ದೀವಿ. ಇದರಲ್ಲಿ ನಾವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಮುಖಂಡರುಗಳನ್ನು ಕರೆದು ನಮ್ಮ ಕುಲಬಾಂಧವರು ಆರಾಧ್ಯ ದೈವವಾದಂಥ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಆರಾಧನೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಡ್ತೀರಾ? ಎಷ್ಟು ಪಲ್ಲಕ್ಕಿ ಬಂದಿದೆ ಸರ್?
ನಾವು 2017ರಿಂದ ಸ್ಟಾರ್ಟ್ ಮಾಡಿದ್ವಿ. ಕಳೆದ 2 ವರ್ಷ ಕಾರಣಾಂತರಗಳಿಂದ ನಾವು ಅದನ್ನು ಸ್ಥಗಿತ ಮಾಡಿದ್ವಿ ಕೊರೋನಾ ಹಿನ್ನೆಲೆಯಲ್ಲಿ. ಈಗ ಈ ಸರಿ ನಮ್ಮ ಎಲ್ಲ ನಮ್ಮ ಸಮುದಾಯದ ಮುಖಂಡರು, ನಮ್ಮ ಕುಲಬಾಂಧವರೆಲ್ಲ ಒಂದು ಸಭೆ ಮಾಡಿ, ಆ ಸಭೆಯಲ್ಲಿ ನಿರ್ಣಯ ಮಾಡಿ ಈ ಸರಿ ನಾವು ಈ ಸರಿ.
ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಶಾಸಕರು 10 ಎಕರೆ ಜಮೀನು ಕೊಟ್ಟರೆ ಸಮುದಾಯದ ಎಲ್ಲ ಮುಖಂಡರು ಒಟ್ಟಾಗಿ ತನು ಮನ ಧನ ಸಮರ್ಪಿಸಿ ಸೌದತ್ತಿ ಯಲ್ಲಮ್ಮ ದೇವಸ್ಥಾನದ ಮಾದರಿಯಲ್ಲಿ ಬೃಹದಾಕಾರದ ದೇವಸ್ಥಾನ ನಿರ್ಮಾಣ ಮಾಡಲಾಗುವುದು ಎಂದರು.
ಜಯದೇವ್ರವರೇ, ಮಹೇಶ್ ಅವರೇ, ಕಪಾಲಿ ಶಂಕರ್ ಅವರೇ, ಆನಂದ್ ರವರೇ, ರಾಜಕಾರಣಿಗಳ ಮಾತು ಕೇಳಕ್ಕಂತೂ ನೀವು ಬಂದಿಲ್ಲ. ಯಾಕಂದ್ರೆ ಕೇಳಿ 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 ಸಾಕಾಗ್ಬಿಟ್ಟಿರ್ತೈತೆ ನಿಮ್ಗೆ. ಇವತ್ತು ಉತ್ಸವ ವಿಜೃಂಭಣೆಯಾಗಿ ಮಾಡ್ಬೇಕು. ಬಿಸಿಲಲ್ಲಿ ನೀವೆಲ್ಲ ನಿಂತಿದ್ದೀರಿ. ಅದಕ್ಕೋಸ್ಕರ ಎಲ್ಲಮ್ಮ ದೇವಿ, ವೆಂಕಟಣ್ಣವ್ರು ಹೇಳ್ದಂಗೆ ನಮ್ಗೆಲ್ಲರಿಗೂ ದೇವಿ, ನಮ್ಗೆಲ್ಲರಿಗೂ ತಾಯಿ. ನಾವೆಲ್ಲ ಸೇರಿ ಈ ಬಂಗಾರಪೇಟೆಯಲ್ಲಿ ಏನು ಶಾಸ್ತ್ರ ಹೇಳ್ತಾ ಇದ್ರು, ಅಲ್ಲಿ 30 ಗುಂಟೆ ಜಾಗ ನಾವು ಮಂಜೂರು ಮಾಡಿಸಿದಿರಿ ಅಂತ ಹೇಳಿ ಜಾಗ.
ರಾಜಕೀಯ ವೈಷಮ್ಯ ಮೀರಿ ಅದ್ಧೂರಿ ಆಚರಣೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರಾಜಕೀಯ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಸಂಸದರು, ಮಾಜಿ ಸಂಸದರು ತಮ್ಮ ರಾಜಕೀಯ ವೈಷಮ್ಯ ಬದಿಗಿಟ್ಟು ರಥೋತ್ಸವದಲ್ಲಿ ಕುಣಿದು ಕುಪ್ಪಳಿಸಿ ನೋಡುಗರಿಗೆ ಅಚ್ಚರಿಯನ್ನುಂಟು ಮಾಡಿದರು. ಹಾಗೂ 120ಕ್ಕೂ ಹೆಚ್ಚು ರೇಣುಕಾ ಯಲ್ಲಮ್ಮ ದೇವಿಯ ಸ್ತಬ್ಧ ಚಿತ್ರಗಳನ್ನ ಹೊತ್ತ ಪಲ್ಲಕ್ಕಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ್ವು. ಡೊಳ್ಳು ಕುಣಿತ, ಗಾರುಡಿ ಗೊಂಬೆ, ತಮಟೆ ವಾದ್ಯಗಳು ಝೈಂಕರಿಸಿದ್ವು. ಒಟ್ಟಾರೆಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಈ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಮಚಂದ್ರಪ್ಪ, ಬಿವಿ ಮಹೇಶ್, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಪಿಚ್ಚಳ್ಳಿ ಗೋವಿಂದರಾಜು, ಪುರಸಭಾ ಸದಸ್ಯ ಕಪಾಲಿ ಶಂಕರ್, ಮುಖಂಡರಾದ ಎಂ ನಾರಾಯಣಪ್ಪ, ಜೆ ಶ್ರೀನಿವಾಸ್, ಐಪಳ್ಳಿ ನಾರಾಯಣಸ್ವಾಮಿ, ದೇಶಿಹಳ್ಳಿ ವೆಂಕಟರಾಮ್, ಕೀಲುಕೊಪ್ಪ ಯಲ್ಲಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಹುಣಸನಹಳ್ಳಿ ಶ್ರೀನಿವಾಸ್, ಕಾರಹಳ್ಳಿ ಪ್ರತಾಪ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುಪೇಂದ್ರ, ಲಕ್ಷ್ಮೀನಾರಾಯಣ್ ಪ್ರಸಾದ್, ಎಚ್ಎಂ ರವಿ, ಅನಾ ಹರೀಶ್, ಸೂಲಿಕುಂಟೆ ಆನಂದ್, ಹುಣಸನಹಳ್ಳಿ ವೆಂಕಟೇಶ್, ಕಲಾವಿದ ಯಲ್ಲಪ್ಪ ಇತರರು ಉಪಸ್ಥಿತರಿದ್ದರು.